ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಒಂದು ವರ್ಷ ಪೂರೈಸಿರುವಾಗಲೇ ದೊಡ್ಡ ದೊಡ್ಡ ಹಗರಣಗಳು ಸದ್ದು ಮಾಡ್ತಿದ್ದು, ಮೂಡಾ ಹಾಗೂ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಪ್ರಕರಣಗಳಲ್ಲಿ ಸಿಎಂ ನೇರವಾಗಿ ಭಾಗಿಯಾಗಿದ್ದಾರೆ. ಆದ್ರಿಂದ ತನಿಖೆ ಮುಗಿಯುವವರೆಗೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯುವುದು ಸೂಕ್ತವಲ್ಲವೆಂದು ಮಾಜಿ ಶಾಸಕ ಕೆಜಿ ಬೋಪಯ್ಯ ಹೇಳಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೈಸೂರಿನಲ್ಲಿ 3.16 ಎಕರೆ ಜಮೀನಿಗೆ ಬದಲಾಗಿ ಸಿದ್ದರಾಮಯ್ಯ ತಮ್ಮ ಪತ್ನಿ ಹೆಸರಿಗೆ 14 ನಿವೇಶನಗಳನ್ನು ಮಂಜೂರು ಮಾಡಿಸಿಕೊಂಡಿದ್ದಾರೆ. ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಬೆಲೆ ಬಾಳುವ ನಿವೇಶನಗಳನ್ನು ಕಬಳಿಸುವ ಮೂಲಕ ಅಕ್ರಮ ಎಸಗಿದ್ದಾರೆ ಎಂದು ಆರೋಪಿಸಿದರು. ಪತ್ನಿಯ ಜಮೀನು ಮೂಡಾದಿಂದ ಬೇರೆಯವರಿಗೆ ಹಂಚಿಕೆಯಾಗಿತ್ತು. ಅದಕ್ಕೆ ಪರ್ಯಾಯವಾಗಿ ಜಮೀನು ನೀಡಿದ್ದಾಗಿ ಸಿದ್ದರಾಮಯ್ಯ ಹೇಳಿಕೊಂಡಿದ್ದಾರೆ. ಆದರೆ ಸಿದ್ದರಾಮಯ್ಯ ಕಾನೂನು ಬಾಹಿರವಾಗಿ 14 ಸೈಟ್ಗಳನ್ನು ಪಡೆದುಕೊಂಡಿದ್ದು, ನಿಷ್ಪಕ್ಷಪಾತ ತನಿಖೆಗಾಗಿ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕೆಂದು ಒತ್ತಾಯಿಸಿದರು. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿಯಷ್ಟು ದೊಡ್ಡ ಮೊತ್ತದ ವರ್ಗಾವಣೆ ನಡೆಯಲು ಸರ್ಕಾರದ ಆರ್ಥಿಕ ಇಲಾಖೆಯ ಒಪ್ಪಿಗೆ ಇರಲೇಬೇಕು. ಮುಖ್ಯಮಂತ್ರಿಗಳೇ ಹಣಕಾಸು ನಿರ್ವಹಣೆ ಮಾಡೋದ್ರಿಂದ ಅವರ ಗಮನಕ್ಕೆ ಬಂದೇ ಇಷ್ಟೆಲ್ಲ ನಡೆದಿದೆ ಎಂದು ಬೋಪಯ್ಯ ಆರೋಪಿಸಿದರು. ಈ ಎರಡೂ ಪ್ರಕರಣಗಳಲ್ಲಿ ಮುಖ್ಯಮಂತ್ರಿಗಳು ನೇರವಾಗಿ ಭಾಗಿಯಾಗಿದ್ದಾರೆಂಬ ಸಂಶಯ ವ್ಯಕ್ತವಾಗ್ತಿದೆ. ಆದ್ರಿಂದ ಸಿಎಂ ಸ್ಥಾನಕ್ಕೆ ಸಿದ್ದರಾಮಯ್ಯ ರಾಜೀನಾಮೆ ನೀಡಿ ತಮ್ಮದು ಶುದ್ಧ ಹಸ್ತ ಎಂದು ಸಾಬೀತಾದಲ್ಲಿ ಮತ್ತೆ ಸಿಎಂ ಆಗಿ ಮುಂದುವರಿಯಬಹುದು ಎಂದರು.
75 it must be public auction ಮಾಡಿ ಮಾರಾಟ ಮಾಡಬೇಕು. 25% ಏನು ಮಾಡಬೇಕಂದ್ರೆ ವಿಶೇಷ ಸೇವೆ, ಈಗ ಪದ್ಮಶ್ರೀ, ಪದ್ಮಭೂಷಣ ಈ ರೀತಿ ಅವಾರ್ಡು ಅಥವಾ ಏಕಲವ್ಯ ಅವಾರ್ಡ್, ಈ ರೀತಿ ಅವಾರ್ಡ್ ಬಂದವರು ಅಥವಾ ಸಮಾಜದಲ್ಲಿ ವಿಶೇಷವಾಗಿ ಸೈನ್ಯದಲ್ಲಿ ಸೇವೆ, ಈ ಥರದವರಿಗೆ 25% ಕಾನೂನು ಕೊಡಬೇಕು. ಆದರೆ ಅವರ ಶ್ರೀಮತಿಯವರು ಆ ಕ್ಯಾಟಗರಿಲಿ ಬರೋದೇ ಇಲ್ಲ. ಮತ್ತು ಈಗಿನ ಹೊಸ ನಿಯಮದ ಪ್ರಕಾರ ಅವರಿಗೆ 2 ಸೈಟ್ ಬರ್ತದೆ ಆಲ್ಟರ್ನೇಟಿವ್. ಅದೇ 14 ಕೊಟ್ಟರು, ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕಲ್ಲ. ನಾನು ಅಲ್ಲಿ ಯಾವುದು ಕಾಸ್ಟ್ಲಿ ಅಲ್ಲಿ ಕೇಳಲಿಲ್ಲ, ಎಲ್ಲಿ ಕೇಳಲಿಲ್ಲ, ನನಗೆ ಕಾಂಪನ್ಸೇಟರಿ ಲ್ಯಾಂಡ್ ಕೊಡಿ ಅಂತ ನಾವು ಕೇಳಿದ್ದು ಅಂತ ಹೇಳುವಂಥದ್ದು ಇರಲಿ. ಹಾಗಾದರೆ ಎಲಿಜಿಬಿಲಿಟಿ ಇಲ್ಲದ ಮೇಲೆ ಅದು ಹೇಗೆ ತಗೊಂಡ್ರಿ? ಎಲ್ಲ ಸಂಶಯಗಳು ಇದೆ. ಈಗ ಅವರು ಏನು ಹೇಳ್ತಾರೆ, ಬಹುಶಃ ಇದು 2 IAS ಕ್ಯಾಟಗರಿಯ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ, ಹಾಗಾಗಿ ಆ ತನಿಖೆ ಬಂದ ಮೇಲೆ ಎಲ್ಲ ಸತ್ಯಾಂಶ ಹೊರಗೆ ಬರ್ತದೆ ಅಂತ ಹೇಳ್ತಾರೆ. ಸ್ವತಃ ಸಿದ್ದರಾಮಯ್ಯನವರೇ ಅವ್ರ ಮೇಲೆ ಇವತ್ತು ತಾವು ಭಾರತೀಯ ಜನತಾ ಪಾರ್ಟಿಯವರು ನಿಮ್ಮ ಇನ್ವಾಲ್ವ್ಮೆಂಟ್ ಇದೆ, ನೀವು ಕಾನೂನು ಬಾಹಿರವಾಗಿ ಅಕ್ರಮವಾಗಿ 14 ಸೈಟ್ಗಳನ್ನು ಪಡೆದುಕೊಂಡಿದ್ದೀರಿ, ನಾವೇ ಹೇಳೋದಲ್ಲ, ಎಲ್ಲ ಅನೇಕ ಸಾರ್ವಜನಿಕರು ಇದ್ರ ಬಗ್ಗೆ ಹೇಳಿದ್ದಾರೆ, ಇದು ಕಾನೂನು ಬಾಹಿರ ಇದೆ. ಅವರು ಇದ್ದಾಗ ಅವರ ಕೈ ಕೆಳಗಿರುವ ಅಧಿಕಾರಿಗಳು ಏನು ತನಿಖೆ ಮಾಡಿ ರಿಪೋರ್ಟ್ ಕೊಡ್ತಾರೆ? ಸಾಧ್ಯನೇ ಇಲ್ಲ.
ಹಾಗಾಗಿ ಕಣ್ಣೊರೆಸುವ ತಂತ್ರ ಮಾಡ್ತಾ ಇದ್ದಾರೆ ಅಧಿಕಾರಿಗಳ ಇನ್ನು. ಹಾಗಿದ್ದರೆ BJP ಸರ್ಕಾರ ಇದ್ದಾಗ ಈ ಮೂಡದಲ್ಲಿ ವಿಶೇಷವಾಗಿ ಮೈಸೂರು ಮೂಡ ಅಲ್ಲಿ ನಡೆಯುವಂಥ ಎಲ್ಲ, ಯಾಕೆಂದರೆ ಯಾವುದೇ ಇವರು ನಿರ್ಣಯಗಳನ್ನು ತೆಗೆದುಕೊಂಡ್ರೆ ಸರ್ಕಾರಕ್ಕೆ ಕಳಿಸ್ಬೇಕು, ಸರ್ಕಾರಕ್ಕೆ ಕಳಿಸೇ ಇಲ್ಲ ಯಾವುದನ್ನು, ಎಲ್ಲ ಕಮಿಷನರೇ ಮಾಡಿದ್ದಾರೆ. ಅದಕ್ಕೊಂದು ಕಮಿಟಿ ಮಾಡಿ ಇನ್ನು ಮುಂದೆ ಭಾಳ ಸ್ಪಷ್ಟತೆಯಿಂದ ಹೇಳಿದ್ದು 2020 ಯಾವುದೇ ಮೂಡ, ಅದು ಮಡಿಕೇರಿ ಮೂಡನೇ ಇರ್ಬೋದು, ಯಾವುದೇ ನಿರ್ಣಯಗಳು ಮಾಡಿದ್ರೆ ಸರ್ಕಾರಕ್ಕೆ ಕಳಿಸ್ಬೇಕು, ಸರ್ಕಾರ ಓಕೆ ಹೇಳದಿದ್ದರೆ ಸಾಧ್ಯನೇ ಇಲ್ಲ. ಇವ್ರಿಗೆ ಹೇಗೆ ಈಗ BJP ಕೊಟ್ಬಿಡ್ತು ಅಂತ ಹೇಳ್ತಾರೆ, ಸರ್ಕಾರಕ್ಕೆ ಕಳಿಸೇ ಇಲ್ಲ ಆ ಪುಣ್ಯಾತ್ಮ. ಈಗ ಇಬ್ಬರು ಅಧಿಕಾರಿಗಳಿಂದ ತನಿಖೆ ಮಾಡ್ತೀವಿ ಅಂದರೆ ಏನು ರಿಪೋರ್ಟ್ ಕೊಟ್ಟಾರು ಅವರು? ಹಾಗಾಗಿ ನೈತಿಕತೆ ಭಾಳ ಮಾತಾಡುವವರು. ಹಾಗಾಗಿ ನೈತಿಕತೆ ಆಧಾರದಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಇಡೀ ಪ್ರಕರಣದ ಒಂದು ನಿಷ್ಪಕ್ಷ ತನಿಖೆ, ನಮ್ಮ ಡಿಮಾಂಡ್ ಇರೋದು CBIಗೆ ಕೊಡಬೇಕು ಅಂಥೇಳಿ. CBI ಕೊಡಲಿ, if is clean ಅಂತಾದರೆ ಯಾಕೆ ಹೆದರ್ಕೊಳ್ಬೇಕು? ಹೆದರ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ ಅಲ್ಲಿ. ಯಾವುದು IAS ಅಧಿಕಾರಿಗಳನ್ನ ಮಾಡೋದಕ್ಕಿಂತ ಸಾರ್ವಜನಿಕರಿಗೆ ಅವ್ರು ಹೇಳ್ದಾಗ ಕೊಟ್ಟಿದ್ದೀನಿ, I have become clean ಅಂತ ಬರ್ಬೋದಲ್ಲ. ಅದು ಮಾಡ್ತಾ ಇಲ್ಲ, ಕಾನೂನು ಬಾಹಿರ ಇದೆ, ಸಂಶಯಕ್ಕೆ ಎಡೆ ಮಾಡಿದೆ. ತಕ್ಷಣ CBIಗೆ ಕೊಡಬೇಕು. ತನಿಖಾ ಹಂತದಲ್ಲಿ ಇವರು ಮುಖ್ಯಮಂತ್ರಿಯಾಗಿ ಉಳ್ಕೋಬಾರ್ದು. ಅವರು ತಕ್ಷಣ ರಾಜೀನಾಮೆ ಕೊಟ್ಟು ತನಿಖಾ ಇದು ವರದಿ ಬಂದ ಮೇಲೆ ಅವರು ಕ್ಲೀನ್ ಅಂತಾದರೆ ಖಂಡಿತ ಅವರಿಗೆ ಅವಕಾಶ ಇದೆ. ಹಾಗಾಗಿ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತಾರೆ. ಅದರ ಜೊತೆಗೆ ಇವತ್ತೇನು 187 ಕೋಟಿ ನಮಗೆಲ್ಲರಿಗೂ ಗೊತ್ತಿದೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಆಡಳಿತ ನಡೆಸುವಲ್ಲಿ ಸಂಪೂರ್ಣ ವಿಫಲವಾಗಿದ್ದು, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಒತ್ತಾಯಿಸಿದರು.
ಅವರನ್ನ ಈ ಒಂದು ಇದನ್ನ ಹಗರಣಗಳನ್ನು ಎದುರಿಸಲಿಕ್ಕಾಗಲ್ಲ. ಯಾಕೆಂದ್ರೆ ಅವರಿಗೆ ಈಗಾಗಲೇ ತಪ್ಪಿತಸ್ಥರು ಅಂತ ಹೇಳಿ ಕಾಂಗ್ರೆಸ್ ಅವರಿಗೆ ಗೊತ್ತಿರೋದ್ರಿಂದ ಎಲ್ಲಿ ಇದು ಪ್ರತಿಭಟನೆ ಮಾಡಿದಾಗ ಮತ್ತಷ್ಟು ವಿಚಾರಗಳು ಹೊರಗೆ ಬರ್ತದೆ, ನಮ್ಮ ಬುಡಕ್ಕೆ ಇದು ಬರುವಂಥ ವ್ಯವಸ್ಥೆ ಆಗ್ತದೆ ಅಂತ ಹೇಳುವಂಥದ್ದು ಮನಗಂಡು ಅಲ್ಲಿಗೆ ತಲುಪಲಿಕ್ಕೆ ಬಿಡದೆ ಅವರನ್ನ ಅಲ್ಲಲ್ಲಿ ತಡೆಯುವಂಥದ್ದು, ಬಂಧನ ಮಾಡುವಂಥದ್ದು ಇದಾಗ್ತಾ ಇದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕೆಂದ್ರೆ ತಾವು ನೋಡಿದಾಗ ಕೊಡಗು ಜಿಲ್ಲೆಯಲ್ಲೂ ಇದೇ ನಡೀತು.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಮಹೇಶ್ ಜೈನಿ, ನೆಲ್ಲಿರ ಚಲನ್, ಅರುಣ್ ಕುಮಾರ್ ಹಾಜರಿದ್ದರು.